ಫ್ರೆಂಡ್ಸ್, ನಾನು ನಿಮಗೆ ಇವತ್ತು KCET 2026ಕ್ಕೆ ಸಂಬಂಧಪಟ್ಟಂಥ ಕೆಲವೊಂದು ಮಾಹಿತಿಗಳನ್ನು ಹೇಳ್ತಿದ್ದೀನಿ ಫ್ರೆಂಡ್ಸ್. ಈಗ KCET 2026 ಈ ವರ್ಷ ವರ್ಷ ಏನಿತ್ತು, ಆ ವರ್ಷಕ್ಕಿಂತ ಈ ವರ್ಷ ಒಂದು ಸ್ವಲ್ಪ ಬದಲಾವಣೆಯನ್ನು ಮಾಡಿದ್ದಾರೆ ಫ್ರೆಂಡ್ಸ್. ಈ ಸತಿ ಯಾವುದೇ ಡಾಕ್ಯುಮೆಂಟ್ಸ್ಗಳನ್ನ ಅಪ್ಡೇಟ್ ಮಾಡೋಕ್ಕೆ ಕೊಟ್ಟಿಲ್ಲ, ಸಿಂಪಲ್ಲಾಗೆ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಈಗ ನಾವು ನೋಡ್ರಿ, ಇಲ್ಲಿ ಪ್ರವೇಶಕ್ಕೆ ಹೋಗ್ಬಿಟ್ಟು KCETಗೆ ಸಂಬಂಧಪಟ್ಟಂಥ ಕೆಲವೊಂದು ಮಾಹಿತಿಯನ್ನು ನೋಡಿ ತೋರಿಸ್ತೀನಿ ಫ್ರೆಂಡ್ಸ್. ನೀವು ಮೊದಲಿಗೆ ಮಾಡಬೇಕಾಗಿರ್ತಕ್ಕಂಥ ಕೆಲಸ ಏನಪ್ಪ ಅಂದರೆ, SSLC marks ಕಾರ್ಡ್ನಲ್ಲಿರುವಂತೆ ನಿಮ್ಮ ಹೆಸರು ಕಡ್ಡಾಯವಾಗಿ ನೀವಿರಬೇಕು. ಯಾಕೆಂದರೆ KCETಯಲ್ಲಿ ಈ ಸಲ ಈ ಸತಿ ಇನ್ಸ್ಟ್ರಕ್ಷನ್ಸನ್ನು ಕರೆಕ್ಟಾಗಿ ಕೊಟ್ಟಿದ್ದಾರೆ ಮತ್ತು ಕೌನ್ಸಿಲಿಂಗು ಸಹ ಭಾಳ ಸ್ಟ್ರಿಕ್ಟಾಗಿರುತ್ತೆ. ನೀವು ಅಪ್ಲಿಕೇಶನನ್ನು ಹಾಕಬೇಕಾದ್ರೆ ಸರಿಯಾದ ರೀತಿಯ ಅಪ್ಲಿಕೇಶನ್ಸನ್ನು ಹಾಕಿ, ನಂತರ KCETಗೆ ಹೋಗ್ಬಿಟ್ಟು, KEಗೆ ಹೋಗ್ಬಿಟ್ಟು ನೀವು ಹೋಗಿ ನಂದು ಆ ಥರ ಇದೆ, ಈ ಥರ ಇದೆ ಅಂತ ಕಂಪ್ಲೇಂಟ್ ಮಾಡಬೇಡ, ಮಾಡೋಕ್ಕೆ ಅವ್ರು ಅಕ್ಸೆಪ್ಟ್ ಮಾಡಲ್ಲ. ಈ ಸತಿನೇ ಕ್ಲೀನಾಗಿ ಇನ್ಸ್ಟ್ರಕ್ಷನ್ಸನ್ನು ಕೊಟ್ಟಿದ್ದಾರೆ ಫ್ರೆಂಡ್ಸ್. ಫಸ್ಟು ನೀವು ಏನಪ್ಪ ಅಂತಂದರೆ, ನೀವು ಏನೇನು ದಾಖಲಾತಿಗಳನ್ನು ನೀವು ಇಟ್ಕೊಬೇಕು ಅಂತಕ್ಕಂಥ ಒಂದು ಮಾಹಿತಿಯನ್ನು ನಾವು ಹೇಳ್ತೀನಿ ಫ್ರೆಂಡ್ಸ್. ಫಸ್ಟು ನೀವು ಸ್ಟಡೀಸ್ ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟನ್ನು ನೀವು ಕಡ್ಡಾಯವಾಗಿ ಮಾಡಿಸ್ಕೊಳ್ಳಿ. SC, ST ಇರ್ತಕ್ಕಂಥವ್ರಿಗೆ ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಕಡ್ಡಾಯವಾಗಿ ಬರೆಸ್ಬೇಕು. ಮತ್ತು ಗ್ರಾಮೀಣ ಅಭ್ಯರ್ಥಿ ಪ್ರಮಾಣ ಪತ್ರ ನೀವು ಅನ್ನು ಮಾಡಿಸ್ಕೊಳ್ಕೊಳ್ಬೇಕು. ಕನ್ನಡ ಮಾಧ್ಯಮವನ್ನು ನೀವು ಮಾಡಿಸ್ಕೊಂಡು ಇಟ್ಕೊಂಡಿರ್ಬೇಕಾಗತ್ತೆ ಫ್ರೆಂಡ್ಸ್. ಇನ್ನೊಂದು, ಜನರಲ್ ಕೆಟಗರಿ ಆದರೆ ನೀವು NCL certificate below 8 ಲಕ್ಷದ ಒಳಗೆ ನಿಮ್ಮ ಆದಾಯ ಇತ್ತು ಅಂತಂದರೆ ನೀವು NCL ಸರ್ಟಿಫಿಕೇಟನ್ನು ತೊಗೊಂಡಿರಬೇಕು. ಅದನ್ನು ಈಗ ಅಪ್ಲಿಕೇಶನ್ಸ್ ಹಾಕಬೇಕಾದ್ರೆ ನೀವು NCL ಸರ್ಟಿಫಿಕೇಟನ್ನು ಹಾಕಬೇಕು ಫ್ರೆಂಡ್ಸ್. ಕೆಲವೊಂದು ಟೈಮು ನೀವು ಈಗ ಜನರಲ್ ಆಗಿರುತ್ತೆ, ರೂರಲ್ಗೆ ಅಪ್ಲೈ ಮಾಡಿರ್ತೀರ, ನಿಮ್ಮದು 10 ಲಕ್ಷ ಇತ್ತು ಅಂತಂದರೆ ನಿಮಗೆ ರೂರಲ್ ಮೇಲೆ ಸೀಟ್ ಅಲಾಟ್ ಆಗಿರುತ್ತೆ, ನಿಮ್ಮದು 10 ಲಕ್ಷ ಆದಾಯ ಇರುತ್ತೆ. NCL certificate ಬರಲ್ಲ ಅಂದರೆ ನಿಮ್ಮದು ಸೀಟ್ ಅಲಾಟ್ ಆಗಿರುತ್ತಲ್ಲ, ನಿಮ್ಮದು ಆಗ ಸೀಟನ್ನು ಅವರು ಕ್ಯಾನ್ಸಲ್ ಮಾಡ್ತಾರೆ. ನೆಕ್ಸ್ಟ್ ನೀವು ಇಂಜಿನಿಯರಿಂಗ್ ಸೀಟಿಗೆ ಅಪ್ಲಿಕೇಶನ್ನ ಹಾಕೋಕ್ಕೆ ಬರೋದಿಲ್ಲ ಫ್ರೆಂಡ್ಸ್. ಹಾಗಾಗಿ ನೀವು ನೋಡಿರಿ, 17ನೇ ತಾರೀಕಿಂದ ನಿಮಗೆ ಅಪ್ಲಿಕೇಶನ್ನು ಲೈವ್ ಆಗಿದೆ. 17ನೇ ತಾರೀಕು ಅಪ್ಲಿಕೇಶನನ್ನು ಮಾಡಿದ್ದಾರೆ. ಸಾಧ್ಯದಷ್ಟು ಮಟ್ಟಿಗೆ ಒಂದು 2 ದಿವಸನ ಬಿಟ್ಕೊಂಡು ನೀವು ಅಪ್ಲಿಕೇಶನನ್ನು ಹಾಕಿ. ಅಪ್ಲಿಕೇಶನ್ಸು ಕ್ಲೋಸಿಂಗ್ ಡೇಟ್ ನೋಡಿ ಫ್ರೆಂಡ್ಸ್, ಇಲ್ಲಿ ಕ್ಲೋಸಿಂಗ್ ಡೇಟು ಫೆಬ್ರವರಿ ತನಕ ಇರುತ್ತೆ, ಫೆಬ್ರವರಿ 16ರ ತನಕ ಇರುತ್ತೆ ಲಾಸ್ಟ್ ಡೇಟು. ಹಾಗಾಗಿ ನೀವು ಇನ್ನೂ ಟೈಮ್ ಇದೆ, ಕ್ಲೀನಾಗಿ ಡಾಕ್ಯುಮೆಂಟ್ಸ್ ಇಟ್ಕೊಂಡು ನೀವು ಅಪ್ಲಿಕೇಶನನ್ನು ಹಾಕಬೇಕಾಗತ್ತೆ ಫ್ರೆಂಡ್ಸ್. ಇಲ್ಲಿ ಲಾಸ್ಟಲ್ಲಿ ಕೊಟ್ಟಿದೆ ಇದು ಬ್ರೋಚರ್. ಒಂದ್ಸತಿ ನೀವು ಬ್ರೋಚರನ್ನು KEA ವೆಬ್ಸೈಟಿಂದ ಡೌನ್ಲೋಡ್ ಮಾಡಿಕೊಂಡು ನೀವು ನೀಟಾಗಿ ಬ್ರೋಚರನ್ನು ಓದ್ಕೊಳ್ಳಿ ಫ್ರೆಂಡ್ಸ್. ಇಲ್ಲಿ ಲಾಸ್ಟಿಗೆ ಯಾವ ರೀತಿ ಡಾಕ್ಯುಮೆಂಟ್ಸನ್ನು ನೀವು ಹಾಕಬೇಕು ಅಂತಕ್ಕಂಥದ್ದನ್ನು ಕೊಟ್ಟಿದ್ದಾರೆ ನೋಡಿರಿ ಫ್ರೆಂಡ್ಸ್. ಇಲ್ಲಿ ಫಸ್ಟು ಇಲ್ಲಿ ಸ್ಟಡಿ ಸರ್ಟಿಫಿಕೇಟ್ ನೋಡಿರಿ ಫ್ರೆಂಡ್ಸ್, ಈ ಥರ ಇರಲಿ ಸ್ಟಡಿ ಸರ್ಟಿಫಿಕೇಟು. ಕನ್ನಡ ಮಾಧ್ಯಮ ದೃಢೀಕರಣ ಪ್ರಮಾಣ ಪತ್ರ ಕೊಟ್ಟಿದ್ದಾರೆ ಇಲ್ಲಿ ನೋಡಿ. ಈ ಥರ ಡಾಕ್ಯುಮೆಂಟ್ಸನ್ನು ನೀವು ಮಾಡಿಸಿಟ್ಕೊಳ್ರಿ. ಲಾಸ್ಟಲ್ಲಿ ಫಾರ್ಮೇಟ್ ಇದೆ. ವ್ಯವಸಾಯಗಾರರ ಕುಟುಂಬ ಪ್ರಮಾಣ ಪತ್ರ, ನೀವು ಅಗ್ರಿಕಲ್ಚರಿಗೆ ಹೋಗಬೇಕು ಅಂದರೆ ಈ ರೀತಿಯಾಗಿರುತ್ತೆ.
ವೇತನ ದೃಢೀಕರಣ ಪ್ರಮಾಣ ಪತ್ರ. ಲಾಸ್ಟಲ್ಲಿ ನೀವು ಬ್ರೌಚರನ್ನು ಡೌನ್ಲೋಡ್ ಮಾಡಿಕೊಂಡು ನೀಟಾಗಿ ಕೂಲಾಗಿ ಓದ್ರಿ. ಯಾಕೆಂದರೆ ಒಂದು ತಿಂಗಳು ಅವಕಾಶವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಯಾವುದೇ ರೀತಿ ಒಂದು ಸತಿ ನೀವು ಅಪ್ಲಿಕೇಶನ್ನ ಕ್ಲೀನಾಗಿ ಹಾಕಿ, ಮತ್ತೆ ಪದೇ ಪದೇ ಎಡಿಟಿಂಗ್ ಬಿಡ್ತಾರೆ, ಬಟ್ ಅದನ್ನು ನೀವು ನೆಚ್ಕೊಳ್ಬೇಡ್ರಿ. ಒಂದು ಸತಿ ನೀಟಾಗಿ ಅಪ್ಲಿಕೇಶನನ್ನು ಹಾಕಿ ಕಾಲೇಜಲ್ಲಿ ಅದನ್ನು ತಗೊಂಡೋಗಿ ಮತ್ತೆ ವೆರಿಫಿಕೇಷನನ್ನು ಮಾಡಿಸ್ಬೇಕು. ಯಾರ್ದು ವೆರಿಫಿಕೇಷನ್ನು ಇಲ್ಲೇ 1ರಿಂದ 7ನೇ ಕ್ಲಾಸ್ ತನಕ ಓದಿರೋದು, ಕರ್ನಾಟಕದಲ್ಲಿ ಓದಿದರೆ ಅಂತ ಪ್ರೂವ್ ಆಗಿರುತ್ತೋ, ಅಪ್ಲಿಕೇಶನ್ ನೇರವಾಗಿ ಓಪನ್ ಆಗುತ್ತೆ. ಆದರೆ ಕನ್ನಡ ಮೀಡಿಯಮ್ಮು, ರೂರಲ್ಲು ಅವನ್ನೆಲ್ಲ ವೆರಿಫಿಕೇಷನ್ ಆಗಬೇಕು, CBSE ಸ್ಟೂಡೆಂಟ್ಸ್ಗಳೆಲ್ಲ ವೆರಿಫಿಕೇಷನ್ ಆಗಬೇಕು ಅಂದರೆ ಅವ್ರದ್ದು ಬರೀ ಒಂದು ಸ್ಲಿಪ್ ಮಾತ್ರ ಬರುತ್ತೆ, ವೆರಿಫೈಡ್ ಸ್ಲಿಪ್. ಅದನ್ನು ತಗೊಂಡೋಗಿ ಕಾಲೇಜಿಗೆ ಅಪ್ರೂವಲ್ ವೆರಿಫೈ ಮಾಡಿಸಿದ ಮೇಲೆ ನಿಮಗೆ ಅಪ್ಲಿಕೇಶನ್ ಬರುತ್ತೆ. ಓಕೆ ಫ್ರೆಂಡ್ಸ್, ಹಾಗಾಗಿ ಜಾಗೃತವಾಗಿ ಇನ್ನೂ ಒಂದು ತಿಂಗಳಿದೆ, ನಿಧಾನವಾಗಿ ಅವಸರ ಪಡೆದಾಗ ಅಪ್ಲಿಕೇಶನ್ಸ್ ಫಾರಮ್ಸ್ಗಳನ್ನ ರೆಡಿ ಮಾಡಿಸ್ಕೊಂಡು ಅಪ್ಲೈ ಮಾಡಿ. ಓಕೆ, thank you friends. ಇದೇ ರೀತಿ ನಮ್ಮ ಹೊಸ ಮಾಹಿತಿಗಾಗಿ ನಮ್ಮ ಕನಕ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ. Okay, thank you, bye.